ಸ್ವಾಮಿ ಪ್ರಸಾದ ಪ್ರಿಯರಿಗೆ ನಾನು ಪ್ರಸಾದ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತು ನಾನು ಒಂದು ಬಾಳೆಹಣ್ಣು ತಗೊಂಡಿದ್ದೀನಿ, ಸಾಕು ಇಷ್ಟು. ನಾನು ಈ ಗ್ಲಾಸಲ್ಲಿ ಒಂದು ಗ್ಲಾಸು ರವೆ ತಗೊಂಡಿದ್ದೀನಿ. ಇದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಸಕ್ಕರೆ, ಒಂದು ಗ್ಲಾಸು ಹಾಲು ತಗೊಂಡಿದ್ದೀನಿ. ಇಲ್ಲಿ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ನೋಡಿ, ಆಗಿದೆ. ಬಾಳೆಹಣ್ಣ, ಒಂದು ಬಾಳೆಹಣ್ಣ ನೈಸಾಗಿ ರುಬ್ಕೊಂಡಿದ್ದೀನಿ ನಾನು. ಇಟ್ಕೊಂಡಿದ್ದೀನಿ. ಇವಾಗ ತುಪ್ಪ ಹಾಕ್ತೀನಿ. ಇದಕ್ಕೆ ಸ್ವಲ್ಪ ತುಪ್ಪ, ಎಣ್ಣೆ ಎರಡು ಹಾಕಬೇಕು. ಬರೀ ತುಪ್ಪ ಹಾಕಿದ್ರೆ ಗಟ್ಟಿ ಆಗ್ಬಿಡುತ್ತೆ. ನಾನು ಮನೆಯಲ್ಲೇ ಮಾಡಿರೋ ತುಪ್ಪ ಇದು. ಎಣ್ಣೆನೂ ಅಷ್ಟೇ, ಒಳ್ಳೆ ಗಾಣದ ಎಣ್ಣೆ ಇದು. ಅಷ್ಟು ಆಯಿಲ್ ಹಾಕಿದ್ದೀನಿ. ತುಪ್ಪ ಆಯಿಲ್ ಎರಡೂ ಅಷ್ಟಾಗಿದೆ. ಗೋಡಂಬಿ ಹುರ್ದು ತೆಗೆದಾದ್ರೂ ಇಟ್ಕೋಬೋದು. ಅದ್ರೊಳಗಡೆಗೇ ನಾವು ನೀರು, ಸಕ್ಕರೆ ಎಲ್ಲನೂ ಬೇಕಾದರೂ ಹಾಕ್ಬೋದು. ನಾನು ಇವಾಗ ತುಪ್ಪ ಎಣ್ಣೆ ಕಾಯ್ದಿದೆ, ಗೋಡಂಬಿ ಹಾಕ್ಕೊಳ್ತೀನಿ ಮತ್ತು ದ್ರಾಕ್ಷಿ ಹಾಕ್ಕೊಳ್ತೀನಿ ಇವಾಗ. ತುಂಬ ಜನ ಕೇಳ್ತಾರೆ, ದೇವಸ್ಥಾನದಲ್ಲಿ ಚೆನ್ನಾಗಿರುತ್ತೆ ಪ್ರಸಾದ, ನಮಗೆ ಬರಲ್ಲ, ನಮ್ಗೆ ಬರಲ್ಲ ಅಂತ ಹೇಳ್ತಾರೆ. ಇದು ಸಬಾಕ್ಷಿ ಕ್ಷೀರ ಅಂತಲೇ ಹೆಸರು ಇದಕ್ಕೆ. ನಾವು ಅದೇ ಥರ ಮಾಡಿದ್ರೆ ಹಾಗೆ ಬರುತ್ತೆ. ನೋಡಿ, ಇವಾಗ ಆಗಿದೆ ಇದು. ನಾನು ತೆಗೆದು ಇಟ್ಕೊಳ್ಳೋದಿಲ್ಲ, ಒಟ್ಟಿಗೆ ಹಾಕ್ಬಿಡ್ತೀನಿ. ಇವಾಗ ಇದನ್ನು ಬಾಳೆಹಣ್ಣನ್ನು ರುಬ್ಬಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾ ಇದ್ದೀನಿ. ಮತ್ತು ನೋಡಿ, ಹಾಲು ಇದೇ ಗ್ಲಾಸಲ್ಲಿ ಒಂದು ಗ್ಲಾಸು ನಾನು ರವೆ ತಗೊಂಡಿದ್ದೀನಿ, ಒಂದು ಗ್ಲಾಸು ಸಕ್ಕರೆ ತಗೊಂಡಿದ್ದೀನಿ, ಒಂದು ಗ್ಲಾಸ್ ಹಾಲು ತಗೊಂಡಿದ್ದೀನಿ. ಎಣ್ಣೆ ತುಪ್ಪ ಎರಡರಿಂದ ಸೇರಿ ಇದರಲ್ಲಿ ಮುಕ್ಕಾಲು ಗ್ಲಾಸಷ್ಟು ಹಾಕಿದ್ದೀನಿ. ಒಂದು 2 ನಿಮಿಷದಲ್ಲಿ ಆಗೋಗುತ್ತೆ ಸ್ನೇಹಿತರೆ. ನಾವು ಈಗ ಕರೋನಾ ಶುರುವಾದಾಗಿಂದ ಮುಂಚೆ ಎಲ್ಲ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ದೇವಸ್ಥಾನಕ್ಕೆ ಕೊಡ್ತಾ ಇದ್ವಿ. ಕರೋನಾ ಶುರು ಮಾಡಿದಾಗಿಂದ ಮತ್ತು ಕುಂಕುಮನೂ ಸಹ ಹಣೆಗೆ ಇಟ್ಕೋಬಾರ್ದು ಅಂತಿದ್ರಲ್ಲ, ಆವಾಗಿಂದ ನಾವು ದೇವ್ರ ನೈವೇದ್ಯಕ್ಕೆ ಹಿಂಗೆ ಮಾಡಿ ಇಡ್ತೀವಿ. ಆದರೆ ತಲೆಗೆ ಸ್ನಾನ ಮಾಡಿ ದೇವಸ್ಥಾನದಲ್ಲಿ ಹೆಂಗೆ ನಾವು ಇದು ಅಷ್ಟು ಭಯದಿಂದ ನಾವು ಈಸ್ಕೊಳ್ತೀವಿ, ಅದೇ ಥರ ನಾನು ಪ್ರಸಾದನ ಮನೆಯಲ್ಲಿ ಮಾಡ್ಕೊಳ್ತೀನಿ ಸ್ನೇಹಿತರೆ. ಅದಕ್ಕೆ ಇವತ್ತು ನಿಮ್ಗೆ ತೋರಿಸೋಣ ಅಂತ ನಾನು ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಒಂದೇ ಒಂದು 5ರಿಂದ 10 ನಿಮಿಷದ ಒಳಗಡೆ ಆಗೋಗುತ್ತೆ ಇದು. ಕುದಿಯೋದು ಅದೆಲ್ಲ ಸೇರಿಸ್ಕೊಂಡ್ರೆ ನಾವು 5-6 ನಿಮಿಷದಲ್ಲೇ ಆಗೋಗುತ್ತೆ.
ಇದಕ್ಕೆ ಕಲರ್ ಏನೂ ಹಾಕಲ್ಲ ನಾವು. ಒಂದು 3 ಏಲಕ್ಕಿ ಚಚ್ಕೊಂಡಿದ್ದೀನಿ, ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಮರಳ್ತಾ ಇದೆ ಇವಾಗ. ತುಪ್ಪ ಮತ್ತು ಎಣ್ಣೆ, ಹಾಲು, ಸಕ್ಕರೆ ಎಲ್ಲ ಆಗಿದೆ, ಮರಳ್ತಾ ಇದೆ. ಅದು ಒಂದ್ಸತಿ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ತಿಂದಮೇಲೆ ಎಂಥವ್ರಿಗೂ ಆಸೆ ಆಗುತ್ತೆ, ಬೇಕು ಬೇಕು ಅಂತ. ತುಂಬ ಜನನ ನಾನು ಕೇಳಿದ್ದೀನಿ, ಹೇಳ್ತಾರೆ ನಾನು ದೇವಸ್ಥಾನ ಥರ ಇಲ್ಲ, ಮನೆಯಲ್ಲಿ ಮಾಡಿದ್ರೆ ಅಂತ ಹೇಳ್ತಾರೆ. ಈ ಮೆಥಡಲ್ಲಿ ಇವಾಗ ರವೆ ಹಾಕ್ಕೊಳ್ತೀನಿ. ಇದನ್ನೇನು ನಾನು ಹುರಿದಿಲ್ಲ, ಹಾಗೇನೆ ಹಾಕಿರೋದು, ಹುರಿಯೋಕ್ಕೇನು ಹೋಗಿಲ್ಲ. ಹಸಿ ರವೆನೇ ಇದು, ಬಾಂಬೆ ರವೆ ಅಂತೀವಲ್ಲ ಆ ರವೆ ಇದು. ತಕ್ಷಣ ಕೈ ಆಡಿಸ್ಕೋಬೇಕು, ಗಂಟಾಗ್ಬಿಡುತ್ತೆ ಇದು. ಸಣ್ಣ ಅಲ್ಲ ರವೆ, ನಾವು ಹುರಿದಿರಲ್ಲ ಏನಿಲ್ಲ, ಹಂಗಾಗಿ ಬೇಗ ಗಂಟಾಗ್ಬಿಡುತ್ತೆ. ಇದು ಉಂಡೆ ಥರ ಇದು ಕಾಣಿಸೋದು ಬಾಳೆಹಣ್ಣದು. ಹಸಿ ರವೆನೇ ಹಾಗೆ ಹಾಕ್ಕೊಳ್ಳೋದು, ಇದಕ್ಕೇನು ನಾವು ಇದು ಹಾಕೋ ಹಾಗಿಲ್ಲ, ಹುರಿಯೋ ಹಾಗೇನಿಲ್ಲ. ತುಂಬ ತೀರ ತೆಳ್ಳಗೆ ಮಾಡ್ಕೋಬೇಕು. ನಾವು ಒಂದು ಗ್ಲಾಸು ಬಾಳೆಹಣ್ಣು ರುಬ್ಬಿರೋದು ರಸ ಜೊತೆ ಇಟ್ಟು, ಮತ್ತು ಒಂದು ಗ್ಲಾಸು ಹಾಲು ಹಾಕಿದ್ದೀನಿ, ಒಂದು ಗ್ಲಾಸು ನೀರು ಹಾಕಿದ್ದೀನಿ. ಒಂದು ಗ್ಲಾಸ್ ರವೆಗೆ, ಈ ಗ್ಲಾಸ್ ಒಂದು ಗ್ಲಾಸ್ ರವೆಗೆ ನಾನು 3-3.5 ಗ್ಲಾಸ್ ನೀರು ಹಾಕಿದ್ದೀನಿ. ಇದಿಷ್ಟು ತೆಳ್ಳಗೆನೇ ಇರಬೇಕು. ಆರೋಗ್ಬಿಟ್ರೆ ಒಂಥರ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ಇವಾಗ ಆಗಿದೆ. ಇದು ಒಂದು ನಿಮಿಷ ಗ್ಯಾಸ್ ಆಫ್ ಮಾಡೋಣ. ಈ ಇದರಲ್ಲೇ ಆರ್ಕೊಳ್ಳುತ್ತೆ. ನೋಡಿ, ಇವಾಗ ಆಗಿದೆ. ತುಂಬ ಸ್ಮೂತಾಗಿ ದೇವಸ್ಥಾನದ ಪ್ರಸಾದದಷ್ಟೇ ಸ್ಮೂತಾಗಿ ಬರುತ್ತೆ. ಇನ್ನೊಂದು ಸತಿ ಇನ್ನೊಂದು ಸ್ವಲ್ಪ ಮಾಡ್ಕೋಬೇಕು ಮಾಡ್ಕೋಬೇಕು. ಆಮೇಲೆ ಎಷ್ಟು ತಿಂದ್ರೂ ಒಂದು ಚೂರು ಸ್ವೀಟ್ ಕಡಿಮೆ ಹಾಕೋಬಿಟ್ರೆ ನೀವು ಎಷ್ಟು ತಿಂದ್ರೂ ಬೇಡ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ನೀವು ಮಾಡಿ ಒಂದ್ಸತಿ, ಮಕ್ಕಳು ಮತ್ತು ನಮ್ಗಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ನೀವು ಮಾಡಿ ಸ್ನೇಹಿತರೆ, ಒಂದ್ಸತಿ ಮಾಡಿಬಿಟ್ಟು ನನಗೆ ಕಮೆಂಟ್ ಹಾಕಿ ಪ್ಲೀಸ್. ಮತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.